ಮೇಲುಕೋಟೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಈಗಾಗಲೇ ನಡೆದಿದ್ದು, ಮತ ಎಣಿಕೆ ಕಾರ್ಯವನ್ನ ಸಹಕಾರ ಇಲಾಖೆ ಅಧಿಕಾರಿಗಳು ಏಕಪಕ್ಷೀಯವಾಗಿ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ಮೇಲುಕೋಟೆ ಡೈರಿ ನಿರ್ದೇಶಕ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮ್ಮುಖದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅವರು ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತಕ್ಕೆ ಮುತ್ತಿಗೆ ಹಾಕಿ ತಹಸೀಲ್ದಾರ್ ಶ್ರೇಯಸ್ಗೆ ಮನವಿ ಸಲ್ಲಿಸಿದರು. ಮೇಲುಕೋಟೆ ಹಾಲಿನ ಡೈರಿ ಒಟ್ಟು 12 ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ನಡೆಸುವ ಸಂಬಂಧ ಒಟ್ಟು 359 ಮತದಾರರಲ್ಲಿ 128 ಮತದಾರರನ್ನ ಅನರ್ಹಗೊಳಿಸಲಾಗಿತ್ತು. ಅನರ್ಹವಾಗಿದ್ದವರು ಹೈಕೋರ್ಟ್ ಮೆಟ್ಟಿಲೇರಿದ ಬಳಿಕ ಹೈಕೋರ್ಟ್ ತೀರ್ಪಿನಂತೆ 128 ಮಂದಿ ಚುನಾವಣೆಯಲ್ಲಿ ಮತ ಚಲಾಯಿಸಿದ್ರು. ಆದರೆ ಸಹಕಾರ ಇಲಾಖೆ ಅಧಿಕಾರಿಗಳು ಡೈರಿ ಚುನಾವಣೆಯಲ್ಲಿ ಅನರ್ಹಗೊಳಿಸಿದ್ದ ಮತದಾರರ ಮತಗಳನ್ನ ಪರಿಗಣಿಸದೆ ಮತ ಎಣಿಕೆ ಕಾರ್ಯವನ್ನ ಏಕಪಕ್ಷೀಯವಾಗಿ ನಡೆಸುತ್ತಿರುವುದು ಸರಿಯಿಲ್ಲ ಎಂದು ಆರೋಪಿಸಿ ಎಚ್ಚರಿಸಿದರು. ಈ ಸಂಬಂಧ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುವುದು ಎಂದು ತಹಸೀಲ್ದಾರ್ ಶ್ರೇಯಸ್ ಭರವಸೆ ನೀಡಿದರು.
ತಿಂಗಳಲ್ಲಿ ಏನು ನಮ್ಮ ಮೇಲ್ಕೋಟೆ ಹಾಲು ಒಕ್ಕೂಟದ ಚುನಾವಣೆ ನಡೆದಿತ್ತು, ಅಲ್ಲಿ ಅವ್ರಿಗೆ ಬೇಕಾದಂತ ವೋಟ್ ಲಿಸ್ಟ್ ನ ರೆಡಿ ಮಾಡ್ಕೊಂಡು ಚುನಾವಣೆಯನ್ನ ಮಾಡ್ಲಿಕ್ಕೆ ಪ್ಲಾನ್ ಮಾಡಿದ್ರು. ಅದರ ಅಡಿನಲ್ಲಿ ನಾವು ಹೈಕೋರ್ಟ್ ಹೋಗಿ ಡಿಲೀಟ್ ಮಾಡಿದಂತ ವೋಟ್ಗಳಿಗೂ ವೋಟಿಂಗ್ ಪವರ್ ತಂದು ಚುನಾವಣೆ ಆಗಿ ನಮ್ಮ ಏಳು ಕ್ಯಾಂಡಿಡೇಟು ಗೆದ್ದಿದ್ರು, 5 ಕ್ಯಾಂಡಿಡೇಟು ಅವ್ರು ಗೆದ್ದಿದ್ರು. ಇವತ್ತು ಕೋರ್ಟ್ ಮೊನ್ನೆ ಹೈಕೋರ್ಟ್ನಲ್ಲಿ ಏನು ಆದೇಶ ಆಗಿದೆ, ಆದೇಶದ ಪ್ರತಿಯನ್ನು ಸಿಕ್ಕದೆ ಇದ್ರೂ ಸಹ ಅಲ್ಲಿಯ ಚುನಾವಣಾಧಿಕಾರಿ ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡು ಇವತ್ತು ರಿಸಲ್ಟ್ ಅನೌನ್ಸ್ ಮಾಡಕ್ ಹೋಗಿದ್ದಾರೆ. ಇವತ್ತು ಬಹುತೇಕ ಇವತ್ತು ನಾಳೆ ನಾವು ಮುಂದಿನ ಡಬಲ್ ಬೆಂಚ್ ಹೈಕೋರ್ಟ್ ನಲ್ಲಿ ಇದು ಆಗಿರ್ತಕ್ಕಂಥ ಅನ್ಯಾಯ ಸರಿಪಡಿಸ್ಬೇಕು ಅಂತೇಳಿ ಅಪೀಲ್ ಹಾಕೊಂಡಿದ್ದೇವೆ. ಇವತ್ತು ಸ್ಟೇ ಸಿಕ್ಬಿಡುತ್ತೆ, ಅಷ್ಟೆಲ್ಲ ಅನೌನ್ಸ್ ಮಾಡಬೇಕು ಅಂತೇಳಿ ಏಕಪಕ್ಷೀಯವಾದಂತ ನಿರ್ಧಾರವನ್ನ ತೆಗೆದುಕೊಂಡು ಇವತ್ತು ಈಗಾಗಲೇ ಕೋರ್ಟ್ ಆದೇಶದಂತೆ ಇವತ್ತು ಅನೌನ್ಸ್ ಮಾಡಬೇಕು ಅಂತೇಳಿ ಹೋಗಿದ್ದಾರೆ. ಬಂದು ಇರ್ತಕ್ಕಂಥ ಎಲ್ಲ ವಿಚಾರವನ್ನು ಮನದಟ್ಟು ಮಾಡಿದ್ದೇನೆ. ಇವತ್ತು ಬಹುತೇಕ ಇವತ್ತು ನೀವೆಲ್ಲರೂ ಬಂದು ಇವತ್ತೇನ್ ತಾವೇನು ಅಪೀಲ್ ಮಾಡ್ತಾ ಇದ್ದೀರಿ, ಇವತ್ತು ಈ ತಾಲೂಕಿನಲ್ಲಿ ಕೆಲವು ಅಧಿಕಾರಿಗಳು ಏಕಪಕ್ಷೀಯವಾದಂತ ನಿರ್ಧಾರಗಳನ್ನು, ಅದರಲ್ಲೂ ಸಹಕಾರ ಇಲಾಖೆಯ ಉಪನಿಬಂಧಕರು AR ಅವರು ಇವತ್ತು ಅವ್ರಿಷ್ಟ ಇಚ್ಛೆ ಬಂದಾಗೆ ಯಾವನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂತೇಳಿ ಪ್ರೆಷರ್ ಬರುತ್ತೆ ಮಾಡುವಂಥದ್ದು, ಇಂಥ ಅನೇಕ ಉದ್ದಟತನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತು ತಾಲೂಕು ದಂಡಾಧಿಕಾರಿಗಳಲ್ಲಿ ನಿಮ್ಮೆಲ್ಲರ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಇದನ್ನ ಸರಿಪಡಿಸುವಂತ ಕೆಲಸ ಮಾಡದೇ ಇದ್ರೆ ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡಬೇಕಾಗತ್ತೆ ಅಂತಕ್ಕಂಥದ್ದನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ತಾಲೂಕು ಹಲವಾರು ವರ್ಷಗಳಿಂದ ಶಾಂತಿಯುತವಾಗಿ ಕಾನೂನು ಚೌಕಟ್ಟಿನಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇವತ್ತು ಎಲ್ಲರೂ ಚುನಾವಣೆ ನಡೆಯಗಂಟಷ್ಟೇ ಚುನಾವಣೆ, ಅದಾದ್ಮೇಲೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ರೀತಿಯಲ್ಲಿ ಜನಪ್ರತಿನಿಧಿಗಳಾಗಿ ಎಲ್ಲಾ ಹಂತದಲ್ಲಿ ಕೆಲಸ ಮಾಡ್ತಾ ಬಂದಿದ್ದೀವಿ. ಆದ್ರೆ ಇವತ್ತು ಎಲ್ಲೋ ಒಂದು ಕಡೆ ಏಕಪಕ್ಷೀಯವಾದಂತಹ ನಿರ್ಧಾರಗಳನ್ನ ಕೆಲವು ಅಧಿಕಾರಿಗಳ ತರಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಇದು ಬರೀ ತಾತ್ಕಾಲಿಕವಾಗಷ್ಟೇ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸ್ತಾ.